ಸರಳ ಬದುಕುದ ಚಿತ್ರಣ ಈ ಸೊತ್ತುಲು. ಈ ಸೊತ್ತುಲೆನ ಪೊರ್ಲು ತಿರ್ಲು ಬಳಕೆದ ಪೂರ್ತಿ ವಿವರ ಇನಿ ತೆರಿಯೊನ್ಗ. ಗೇಣಿ ಕೊರ್ದು ಬೆನ್ನಿ ಸಾಗೋಳಿ ಮಲ್ಪುನ ಕಷ್ಟದ ದಿನೊಟು ನಮ್ಮ ಹಿರಿಯಕುಲು ಪದ್ದೇಯಿ ಬಂಗಾರ್ ಮಲ್ತ್ ಜೆರ್ಡಲ ತರೆ ಮಿತ್ತೊಂಜಿ ಮುಲಿತ ಇಲ್ಲ್, ಕಿದೆ ನಿಲ್ಕೆ ಪೆತ್ತ ಕೈಕಂಜಿ, ಉನಿಯೆರೆ ಬೋಡಾಯ್ನಾತ್ ಅರಿಬಾರು, ತಿನಿಯೆರೆ ಬೋಡಾಯ್ನಾತ್ ಕಾಯಿ ಕಜಿಪು, ಕೂಡು ಕಟ್ಟುದ ನೇಮ ನಿಷ್ಠೆದ ಪೊರ್ಲು ಬದುಕನ್ನು ಕಟ್ಟುದೆರ್. ಮುಲಿ ಅತ್ತಡ ಬೈತ ಮಾಡದ ಇಲ್ಲ್ ಆ ಕಾಲೊಡು ಸರ್ವೇ ಸಾಮಾನ್ಯ. ಮಣ್ಣುದ ಗೋಡೆ ಕಟ್ಟುದು ಮಾಡುಗು ಬೆದುರು ಇಜ್ಜಾಂಡ ಕಂಗ್ದ ತಲಕೆ ಪಾಡುದು ಮಾಡು ಬೇಯೊಂದುತ್ತೆರ್. ಅಂಚೆನೆ ಊರುದ ಮುಖ್ಯಸ್ಥೆರ್ ಅತ್ತಡ ಗುತ್ತುದಾರನ ಇಲ್ಲ್ ಕೆಂಪು ಕಲ್ಲುದ ಗೋಡೆಡ್ ಕಟ್ಟುದಿನ ರೀಪು ಪಕ್ಕಾಸ್ದ ಓಡುದ ಇಲ್ಲುಲ ಅಪರೂಪೊಡು ಇತ್ತುಂಡು. ಅರಿಬಾರ್ ಆಪಿನ ತುಳುವೆರ್ನ ಜಾಲುನು ಒರ್ಮೆ ಮಲ್ಪುನ ಮಲ್ಲ ಸೊತ್ತುಲು ಪಂಡ ಪೊಲಿಮಣೆ ಬೊಕ್ಕ ಮುಟ್ಟಿ. ಪೊಲಿಮಣೆಲ ಮುಟ್ಟಿಲ ಮೆಗ್ಗೆ ಪಲಯೆ ಇತ್ತಿಲಕ್ಕ. ರಡ್ಡುಲ ಮಲ್ಲ ಜಾಲದ ಬೇಲೆಗ್ ಬೋಡಾಪುಂಡು. ರಡ್ಡುಲ ಒಟ್ಟುಗು ಇತ್ತುಂಡ ಬೇಲೆ ಬೀಸ ಸಾಗುಂಡು. ಕಾಯೆರ್ ಜಾತಿದ ಗಟ್ಟಿ ಮರೊಟು ಉಂದೆನ್ ಮಲ್ಪುವೆರ್. ಕರಿ ಅಂಬಿ ಕಲತುದು ಪುಲ್ಲೆ ಕಾಂಡೆ ಲಕುದು ಪುಲಿ ಮಣ್ಣುಗು ಪೊಲಿಮಣೆ ಪೊಲಿತ್ತುದು ಕುಲ್ಲಾದ್ ಜಾಲುಗು ಪುಣಿ ಕಲ್ಲುಡು ಅರೆತ್ ಅರೆತ್ ನೈಸ್ ಮಲ್ಪುನ ಕಲೆ ತುಳುವೆರೆಗ್ ಗೊತ್ತಿತ್ತುಂಡು. ಆ ಪೊರ್ಲ ಜಾಲುಗು ಸಿರಿ ತುಪ್ಪೆ ಬೈತ ಮುಟ್ಟೆನೆ ಅಲಂಕಾರ. ಕುತ್ಯಟ್ಟೊಗು ಮುಡಿ ಅರಿ ಸೇರೊಡ್ದುಂಬು ಜಾಲ ಬರಿತ ಸಿರಿ ತುಪ್ಪೆದ ಮಟ್ಟೆಲುಗು ಬಾರು ದಿಂಜೊಂದುತ್ತುಂಡು. ಸಿರಿ ತುಪ್ಪೆ ಆ ಕಾಲೊಡು ಸಿರಿವಂತಿಕೆದ ಸಂಕೇತ ಆದಿತ್ತುಂಡು. ಬೆನ್ನಿದ ಬೇಲೆಗ್ ಬೊಡಾಪಿನ ಸೊತ್ತುಲೆನ ಬಗ್ಗೆ ತೆರಿಯೊನ್ಗ. ಅರಿತ ಮುಡಿ. ಬೈತ ಬಲ್ಲು ಬೈತ ಸೂಡಿಡ್ ಕಟ್ಟುನ ಅರಿತ ಮುಡಿಕ್ ಕೊದಂಟಿ ಅಗತ್ಯವಾದ್ ಬೋಡು. ಅರಿತ ಮುಡಿನ್ ಕಾಯ್ತುದು ಕುಟ್ಟುದು ತಟುದು ಒಂಜಿ ಪೊರ್ಲುದ ರೂಪ ಕೊರಿಯೆರೆ ಬೋಡಾದ್ ಕುದಂಟಿನ್ ಗಲಸುವೆರ್. ಕುದಂಟಿನ್ ಪುಣ್ಕೆದ ಮರಟ್ ಮಲ್ಪುವೆರ್. ಒಂಜಿ ಮುಡಿ ಅರಿ ಪಂಡ ಮೂಜಿ ಕಲಸೆ ಅರಿ ಪನ್ಪಿನ ಲೆಕ್ಕಾಚಾರ ಉಂಡು. ಕಲಸೆ ಅರಿಬಾರು ಲಪ್ಪುನ ಒಂಜಿ ಸೊತ್ತು. 14 ಸೇರುಗು ಒಂಜಿ ಕಲಸೆಂದು ಪನ್ಪೆರ್. ಒಂಜಿ ಸೇರು ಪಂಡ 4 ಪಾವು. ಉಜ್ಜೆರ್ ಬಾರು ಮೆತ್ತುದು ಅರಿ ಮಲ್ಪೆರೆ ಬೋಡಾಯಿನ ಸೊತ್ತು. ಉಜ್ಜೆರ್ನ್ ತಾರಿ ಬೊಕ್ಕ ಪುಣ್ಕೆದ ಮರಟ್ ಮಲ್ಪುವೆರ್. ಪುಣ್ಕೆದ ಮರಟ್ ಮಲ್ಪುನ ಉಜ್ಜೆರ್ ಬಾರಿ ಪೊರ್ಲು. ಪಡಿಮುಕ್ಕಾಲೆ ಕೆಯ್ದರ್ಪೆರೆ ಗಲಸುನ ಮರಟ್ ಮಲ್ದಿನ ಸೊತ್ತು. ಕೆಯ್ದರ್ಪುನಗ ಬಾರು ಪಡಿಮುಕ್ಕಾಲೆಗ್ ಕೊಲ್ತುಂಡ ಅವ್ವೊಂಜಿ ಸಂತಸದ ಕ್ಷಣ. ಐಕ್ ತಾರಾಯಿ ದರ್ತುದು ಪಡಿಮಂಚೊಗು ಮನ್ನಣೆ ಸಲ್ಲಿಸಾವುನ ಕ್ರಮ ಉಂಡು.
ತಡುಪೆ ಅರಿಬಾರು ಪುಡೆಪೆರೆ ಬೋಡಾಯಿನ ಸೊತ್ತು. ಎರು ಕೈಕಂಜಿಗ್ ಬಬ್ಬರ್ಯ ದೀನಾಗ ತುಡರು ತೋಜಾವೆರೆಗ್, ಬಯಕೆದಾನಿ ಬಂಜಿನಲೆಗ್ ತೊರತು ದೆಪ್ಪೆರೆಗ್, ತುಡರ್ ಪರ್ಬೊಡು ಬಲೀಂದ್ರ ಲೆಪ್ಪೆರೆಗ್, ಅಂಚನೆ ಕೆಡ್ಡಸದ ಮಾನಾದಿಗೆಗ್ ಇಂಚ ತುಳುವೆರೆ ಎಡ್ಡೆಮಿನಿ ದಿನೊಕು ಅಗತ್ಯವಾದ್ ಬೋಡಾಯಿನ ಸೊತ್ತು. ನುಗ ಕಂಡದಪ್ಪೆರೆ ಬೋಡಾಯಿನ ಸೊತ್ತು. ಪಣೆತ್ತ ಮರಾಯಿ ಈಂದುದ ಮರಟ್ ಮಲ್ದಿನ ಮರಾಯಿದಂಚಿನ ಸೊತ್ತು. ಕಂಡೊಗು ನೀರು ಮಗಪೆರೆ ಗಲಸೊಂದುತ್ತೆರ್. ನಟ್ಟೊಳಿಗೆ ದುಂಬು ನಟ್ಟಿದ ಕಂಡೊಡು ಕೆಯ್ತ ಕಂಡೊಡು ಪಕ್ಕಿ ಮುರ್ಗೊಲೆನ ಉಪದ್ರ ತಡೆಯರೆ ತೀರಂದೆ ಅವೆನ್ ರಾತ್ರೆ ಪಗೆಲ್ ಕಾಪೆರೆ ಮರತ ಅಟ್ಟೊಳಿಗೆ ಪಾಡೊಂದಿತ್ತೆರ್. ಕೊರಂಬು ಮುಟ್ಟಾಳೆ ಬೆನ್ನಿದ ಕಲೊಟು ಸಾಮಾನ್ಯ. ತತ್ರ ದುಂಬುದ ಕಾಲದ ಕೊಡೆ. ಕುತ್ತರಿ ಮಕ್ಕೇರಿ ಉಂದು ಬೂರುಡು ಮಲ್ದಿನ ಮೀನು ಪತ್ತೆರೆ ಗಲಸೊಂದುತ್ತಿನ ಒಂಜಿ ಸೊತ್ತುಲು. ಬಿಜಿಕಿರೆ ತೊಟ್ಟೆ ಬಿಜಿಕಿರೆ ಆರಾವೆರೆಗ್, ಕನ್ನಡಿ ಪುಡಾಯಿ ತಪ್ಪು ಗೊಬ್ಬರ ತುಂಬೆರೆ ಗಲಸೊಂದುತ್ತೆರ್. ಕತ್ತಿಕೋಲು ಉದೆಕೋಲು ಕನ್ನಾಜೆಂದ್ಲ ಪನ್ಪೆರ್. ಕತ್ತಿಲೆನ್ ದೀವೆರೆ ಗಲಸುನ ಸೊತ್ತು. ಅಜಕೋಲು ನಿಚ್ಚದ ಕುಂಟು ದೀವೆರೆ ಗಲಸೊಂದುತ್ತಿನ ಮರಟ್ ಮಲ್ದಿನ ಸೊತ್ತು. ಒಚ್ಚಿದ ಮರ ಕತ್ತಿ ಕುಡಾರಿ ಬಾಜಿಲೆನ್ ಪರ್ತೆ ಮಲ್ಪುನ ಸಾಧನ. ಕೊಟ್ಟ ಬೆದುರುಡು ಮಲ್ದಿನ ಪೆತ್ತ ಕೈಕಂಜಿಲೆಗ್ ಮರ್ದ್ ಪರ್ಪಾವುನ ಸೊತ್ತು. ಕೈಪುಲು ಬಜ್ಜೆಯಿ ಬಾರು ಎಡ್ಡೆ ಮುಂಚಿನ ರಾಶಿ ಮಲ್ಪುನ ಕರ್ಬ ಅತ್ತಡ ಮರತ ಸೊತ್ತು. ಉಂದೆನ್ ನೆಲ್ಲಿಕೋರಿಂದುಲ ಪನ್ಪೆರ್. ಅಜಮರ ಅತ್ತಡ ತಜಮರ ಕೋರಿ ಮಾಸ ಕೊಚ್ಚೆರೆ ಗಲಸುವೆರ್. ಹೆಚ್ಚಾದ್ ಉಂದೆನ್ ಇಜಿಂದ ಮರ ಅತ್ತಡ ಕಂಕುಲದ ಮರಟು ಮಲ್ಪುವೆರ್. ನನ ಅಟಿಲ್ದ ಕೋಣೆದ ಸೊತ್ತುಲೆನ ಬಗ್ಗೆ ತೆರಿಯೊನ್ಗ. ಮಣ್ಣುದ ಕರಬಿಸಲೆ. ಈ ಮಣ್ಣುದ ಕರಬಿಸಲೆನ್ ಜಾವದ ದೀವೆರೆಗ್ ಬೈಟ್ ಅತ್ತಡ ಬೂರ್ಡು ಮಲ್ದಿನ ತೆರಿಯನೇ ಆವೊಡು. ವಾಡ ಮರಾಯಿ ಅಡ್ಯಾರ ಅತ್ತಡ ಕೋರಾಯಿ ತಟ್ಟಿ ಕುಡುಪು ಉಂದು ನುಪ್ಪು ಕಬಿಟ್ರೆಗ್ ಗಲಸೊಂದುತ್ತಿನ ಸೊತ್ತುಲು. ಉಪ್ಪುದ ಮರಾಯಿ ನಿಚ್ಚೊಗು ಉಪ್ಪಡ್ಲ ಪಾಡ್ದು ಗಲಸೊಂದುತ್ತೆರ್. ಬಲ ಅತ್ತಡ ನೆಲ ಉಂದ್ಲ ಪನ್ಪೆರ್. ಅಲೆ ಪೇರು ಬೊಕ್ಕ ತೆನಸುನು ಎತ್ತರೊಡು ದೀವೆರೆ ಗಲಸೊಂದುತ್ತೆರ್. ಉಡಾರ್ಗೆ ಕುಡುಪು ಅಷ್ಟಮಿ ಚೌತಿಗ್ ಪೊಂಗಾರ್ದ ಇರೆ ಪಾಡ್ದು ಈ ಉಡಾರ್ಗೆಡ್ ಅಡ್ಡೆ ಮಲ್ತೊಂದುತ್ತೆರ್. ಸಂಬಾರ್ ಬಟ್ಟಲ್ ಚಿಪ್ಪಿದ ಕೈಲ್ ಅಂಚೆನೆ ಉಂದು ಸೇಮಗೆದ ಮಣೆ.
ಕೋರಿದ ಗೂಡು. ತುಳುವೆರೆಗ್ ಬೊಕ್ಕ ಕೋರಿಗ್ ಬಾರಿ ಮುಟ್ಟದ ಸಂಬಂಧ. ಮಾತೆರೆಗ್ಲ ಬ್ರಹ್ಮನ ಬರವುದ ಮರಣ ಆಂಡ ಕೋರಿಗ್ ಮನುಷ್ಯ ಬರೆಯಿನ ಮರಣಗೆ. ಇಲ್ಲಡ್ ಭೂತ ತಂಬಿಲೊಗು ಅತ್ತಡ ಏರಂಡ ಬಿನ್ನೆರ್ ಬತ್ತೆರಡ ಒಂಜಿ ಕೋರಿ ದೆತ್ತದು ಪುಜೆಂಕದು ಕಜಿಪು ಮಲ್ತೊಂದಿತ್ತೇರು. ನುರ್ತು ಬೆಂತಿನ ಕಷ್ಟ ತಿಂತಿನ ನಮ್ಮ ಹಿರಿಯಕಲ್ನ ಸೊತ್ತುಲು ಇನಿ ಮದೆ ಆವೊಂದುಂಡು. ಕಾಲಚಕ್ರದ ಮಾಯೊಡು ಈ ಸೊತ್ತುಲು ಮೂಲೆ ಸೇರುದ. ಬಂದುಲೆ, ತುಳುಗೇನದ ಗೊಂಚಿಲ್ದ ಇನಿತ ಎಗ್ಗೆ ನಿಗಲೆ ಇಷ್ಟ ಆಂಡ ಲೈಕ್ ಮಲ್ಪುಲೆ. ಅಂಚೆನೆ ಈ ಎಗ್ಗೆಡ್ ಸೇರಂದಿನ ಸೊತ್ತುಲು ಇತ್ತಂಡ ಕಮೆಂಟೆಡ್ ಪಾಡ್ಲೆ. ಸೊಲ್ಮೆಲು ಬಂದುಲೆ.
ಬಾರಿ ಕಂಡ ಕೋರುದಲ್ಪ ಕಾಪುದೀತೆರು.